ಭಾಷೆ ಅಮೃತ ಕುಡಿಸೋ ತಾಯಾಗಿ. ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವ ಇಟ್ಟು ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ.
Vishwa Bharathi ಚಾನೆಲ್ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ನಮಸ್ಕಾರ. ಅಕ್ಷರ ಸೇವೆಗೆ ಬೆಲೆ ಕಟ್ಟಕ್ಕಾಗಲ್ಲ. ವಿದ್ಯಾರ್ಥಿ ಗೌರವ ಪದಕ್ಕೆ ನಿಲುಕದ್ದು. ಎಲ್ಲಿ ವಿದ್ಯಾದೇವಿನ ಪೂಜಿಸ್ತಾರೋ ಅಲ್ಲಿ ಜ್ಞಾನದ ಬೆಳಕು ಸಮಾಜವನ್ನು ಸನ್ಮಾರ್ಗದತ್ತ ಮುನ್ನಡೆಸ್ತದೆ. ಈ ಕಾಲೇಜಲ್ಲಿ ದಶಕದ ವಿದ್ಯಾರ್ಥಿ ಸೇವೆಗೆ ಸನ್ಮಾನದ ಹೆಸರಲ್ಲಿ ವಿದ್ಯಾರ್ಥಿಗಳೇ ಗುರುಗಳಿಗೆ ಸನ್ಮಾನಿಸಿ ತಮ್ಮ ಪ್ರೀತಿ ತೋರಿದ್ದಾರೆ. ಹಾಗಾದರೆ ಆ ಕಾಲೇಜ್ ಯಾವುದು, ಸನ್ಮಾನ ಹೇಗೆ ನಡೀತು ಎನ್ನುವುದಕ್ಕೆ ಇಲ್ಲಿದೆ ಡೀಟೇಲ್ಸ್. ಚಿಕ್ಕಬಳ್ಳಾಪುರದ ಜಗದ್ಗುರು ಚನ್ನಮಲ್ಲ ನಿಡುಮಾವಿಡಿ ಶಿಕ್ಷಣ ಸಂಸ್ಥೆಯಲ್ಲಿ ಅರ್ಥಪೂರ್ಣ ಶಿಕ್ಷಕರ ದಿನಾಚರಣೆಯನ್ನು ಕಾಲೇಜು ವಿದ್ಯಾರ್ಥಿಗಳೇ ಆಚರಿಸಿದ್ದಾರೆ. ಹತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಜಚನಿ ಪದವಿ ಕಾಲೇಜ್, ಜಚನಿ ಲಾ ಕಾಲೇಜ್ ಮತ್ತು ಜಚನಿ ಪಿ ಯು ಕಾಲೇಜುಗಳ ಹದಿಮೂರು ಜನ ಶಿಕ್ಷಕ ಶಿಕ್ಷಕಿಯರು ಮತ್ತು ಉಪನ್ಯಾಸಕ ಉಪನ್ಯಾಸಕಿಯರನ್ನು ಅರ್ಥಪೂರ್ಣವಾಗಿ ಸನ್ಮಾನಿಸಲಾಯಿತು. ಭರತ್, ಪವನ್ ಕುಮಾರ್, ರಾಮಕೃಷ್ಣನಯ್ಯರ್, ಸುಮಲತಾ, ಮಂಜುನಾಥ್, ಕವಿತಾ, ಡಾಕ್ಟರ್ ಸುಕನ್ಯಾ, ಶಿಲ್ಪಾ, ರೇಷ್ಮಾ, ಶ್ವೇತಾ ಮತ್ತು ವಿದ್ಯಾರನ್ನ ಶಿಕ್ಷಕರ ದಿನಾಚರಣೆ ದಿನ ವಿಶೇಷವಾಗಿ ಸನ್ಮಾನಿಸಲಾಯಿತು. ವಿದ್ಯೆಯಿಂದ ವಿದ್ಯಾರ್ಥಿಗಳು ಒಳ್ಳೆಯ ಗುಣ ರೂಢಿಸಿಕೊಂಡಾಗ ಉತ್ತಮ ಸಮಾಜ ಸದೃಢವಾಗ್ತದೆ ಎಂದು ಜಚನಿ ಕಾಲೇಜುಗಳ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಶಿವಜ್ಯೋತಿರವರು ತಿಳಿಸಿದರೆ ಶಿಕ್ಷಕರು ಸಂತೋಷಗೊಂಡಿದ್ದಾರೆ. ನಮಗೆ ತೃಪ್ತಿಯಾಗಿದೆ, ಒಳ್ಳೆ ಕೆಲಸ, ವಿದ್ಯಾರ್ಥಿಗಳನ್ನು ನಾವು ಸದಾ ನೆನಪಲ್ಲಿಡಬೇಕು ಅಂಥೇಳಿ ಸನ್ಮಾನಿತ ಶಿಕ್ಷಕರು ವಿದ್ಯಾರ್ಥಿಗಳ ಗೌರವಕ್ಕೆ ಮನತುಂಬಿ ಮಾತನಾಡಿದ್ದಾರೆ. ಬನ್ನಿ, ಈ ಎಲ್ಲ ವಿಚಾರಗಳನ್ನು ಒಳಗೊಂಡ ಸುದ್ದಿ ನಿಮಗಾಗಿ.
ನಾವು ಶಿಕ್ಷಣ ಅಂದರೆ ಅದು ಮನಸ್ಸಿಗೆ ಸಂಬಂಧಪಟ್ಟಿರುವಂಥದ್ದು.
ನಮ್ಮ ಆತ್ಮಿಕ ಗುಣಗಳು ಅರ್ಥ ಮಾಡಿಕೊಂಡು ಮನಸ್ಸು, ಬುದ್ಧಿ, ಸಂಸ್ಕಾರ ಈ ಮೂರಲ್ಲಿ ಶ್ರೇಷ್ಠತೆ ಬಂದರೆ ನಮ್ಮ ಬದುಕು ಶ್ರೇಷ್ಠ ಆಗುತ್ತೆ. ಏಕೆಂದರೆ ಮನಸ್ಸು ಹೆಂಗೆ ಹೇಳುತ್ತೋ ನಮ್ಮ ಇಂದ್ರಿಯಗಳು, ಕರ್ಮೇಂದ್ರಿಯಗಳು ಕೆಲಸ ಮಾಡುವಂಥದ್ದು. ಹಾಗಾಗಿ ನಮ್ಮ ಮನಸ್ಸು ಸ್ವಚ್ಛ ಮಾಡುವ ಕಾರ್ಯ ಶಿಕ್ಷಕರು ಮಾಡ್ತಾರೆ. ಶಿಕ್ಷಕರ ಶಿಕ್ಷಕ ಆಗಿರುವಂಥ ಪರಮಾತ್ಮ ಶಿವನ ಮಾರ್ಗದರ್ಶನದಲ್ಲಿ ನಾವು ನಡೆದ್ರೆ ಉತ್ತಮವಾದಂತಹ ಜಗತ್ತು ನಾವು ನೋಡಲಿಕ್ಕೆ ಸಾಧ್ಯ, ನಮ್ಮ ಬದುಕುವನ್ನು ಉತ್ತಮವಾದಂತಹ ರೀತಿಯಲ್ಲಿ ನಾವು ನೋಡಲಿಕ್ಕೂ ಸಾಧ್ಯ. ಹಾಗೆ ಶಿಕ್ಷಕರು ಕೂಡ ಅದೇ ಸಾಲಿನಲ್ಲಿ ಬರುವಂಥವರು. ಶಿಕ್ಷಕರು ಒಂದು ಮೌಲ್ಯಗಳಲ್ಲಿ ನಾವು ಬದುಕಬೇಕಾಗಿರುತ್ತೆ. ಮೌಲ್ಯಗಳು, ಮಾನವೀಯತೆ, ಗುಣಗಳು, ಸದಾ ಸಕಾರಾತ್ಮಕವಾಗಿ ಆಲೋಚನೆ ಮಾಡುವಂಥದ್ದು. ಅದನ್ನು ನಾವು ಯೋಚನೆ ಮಾಡಿದಾಗ ನಾವು ಅದನ್ನೇ ನಾವು ಏನು ಇರ್ತೀವೋ ನಿರ್ಮಾಣ ಆಗಿರ್ತಾರಲ್ಲ ಅವರೇ ನಿರ್ಮಾಣ ಮಾಡಲು ಸಾಧ್ಯ. ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
ಪರಸ್ಪರ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಒಟ್ಟೊಟ್ಟಿಗೆ ಕಲಿಯುವ ಅರ್ಥ ಇದೆ. ಹೇಳುವುದು ಕೇಳುವುದು ಕಮ್ಮಿ ಮಾಡಿ, ಯಾಕೆಂದರೆ ಪ್ರತಿಯೊಬ್ಬ ಮಗುವಿಗೂ ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಅವರ ಪರಿಸರ, ಅವರ ಮನೆ, ಅವರ ಸಮಾಜ ದೊಡ್ಡ ಅನುಭವ ಅವ್ರಿಗಿದ್ದೇ ಇರುತ್ತೆ. ಅದ್ರ ಜೊತೆ ಶಿಕ್ಷಕರು ಸೇರಿ ಅದನ್ನು ಎನ್ಹ್ಯಾನ್ಸ್ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಈಗ ಗುರುವನ್ನ ಗುರುರನ್ನ ಶಬ್ದ ಇಲ್ಲ ಈಗ. ಯಾಕೆಂತಂದರೆ ಪರಸ್ಪರ ಓದಿ ಪರಸ್ಪರ ಬೆಳೆಯುವ ಶಿಕ್ಷಣ ಕ್ರಮವೊಂದು ವಿಶ್ವದಲ್ಲಿ ಬಹಳಷ್ಟು ಕಡೆ ಚಾಲ್ತಿಯಲ್ಲಿದೆ.
ಮೊದಲನೇದಾಗಿ ಶಿಕ್ಷಕರ ದಿನಾಚರಣೆಯ ದಿನ ಶ್ರೀಯುತ ರಾಧಾಪಲ್ಲಿ ಕೃಷ್ಣ ಸಾರಿ ಸರ್ವಪಲ್ಲಿ ರಾಧಾಕೃಷ್ಣ ಅವರನ್ನು ನೆನೆಸ್ಕೊಳ್ತಾ ನಮ್ಮ ಒಂದು ಏನು ರಂಗಭೂಮಿಕೆಯ ಜೊತೆಗೆ ಶಿಕ್ಷಣದ ಮಹತ್ವವನ್ನು ಸಾರುವ ಮೂಲಕ ಇವತ್ತು ರಂಗಕರ್ಮಿಯಾದಂತಹ ನಟರಾಜ್ ಹೊನವಳ್ಳಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಏನು ಅಂತ ಅಂತಂದರೆ ಶಿಕ್ಷಕರ ಮಹತ್ವವನ್ನು ಮಕ್ಕಳು ತಿಳಿಯೋದು ಬಹಳ ಅತಿ ಮುಖ್ಯವಾಗಿದೆ. ಯಾಕಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಆಧುನಿಕವಾದಂತಹ ಜೀವನ ಶೈಲಿ ಮತ್ತು ಈಗ ಆಗ್ತಿರುವಂತಹ ಆಧುನಿಕವಾದಂತಹ ಹಲವು ಬದಲಾವಣೆಗಳ ಬದಲಾವಣೆಗಳಿಂದ ಶೈಕ್ಷಣಿಕ ಮಹ ಗುಣಮಟ್ಟನೇ ಕಡಿಮೆ ಆಗ್ತಾ ಇದೆ. ಅದರಲ್ಲೂ ಶಿಕ್ಷಕರಿಗೆ ಗೌರವವನ್ನು ಕೊಡಬೇಕು ಅನ್ನುವಂಥ ಒಂದು ಮಹತ್ವದ ನಿರ್ಧಾರನ ತಗೊಂಡು ವಿದ್ಯಾರ್ಥಿಗಳ ಈ ಒಂದು ಸಭೆಯನ್ನ ಸಮಾರಂಭವನ್ನ ರೂಢಿಸಿರುವಂಥದ್ದು ಒಂದು ಉತ್ತಮವಾದ ಸಂಗತಿ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಎಲ್ಲ ಶಿಕ್ಷಕರಿಗೆ ಸನ್ಮಾನ ಮಾಡೋದಕ್ಕೆ ಹಾಗೆ ಕಾಲೇಜ್ ಆಡಳಿತ ಮಂಡಳಿ ಇರ್ಬೋದು, ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಈ ಈ ಒಂದು ದಿನ ನಾವು ಶಿಕ್ಷಕರಿಗೆ, ಎಲ್ಲ ಶಿಕ್ಷಕರಿಗೆ, ನಮ್ಮ ಹುಟ್ಟಿನಿಂದ ಇವತ್ತಿನವರೆಗೂ ನಮ್ಗೆ ಯಾರೆಲ್ಲ ಬೆನ್ನೆಲುಬಾಗಿ ಕೆಲಸ ಮಾಡಿದಂಥ ಎಲ್ಲ ಶಿಕ್ಷಕರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಅವರನ್ನ ನೆನೆಸ್ಕೊಳ್ಳುವಂಥ ಶುಭ ದಿನ ಸರ್.
ಇವತ್ತು ಜಚನಿಯ ಪದವಿ ಪೂರ್ವ ಕಾಲೇಜು ಮತ್ತು ಲಾ ಕಾಲೇಜಿನಲ್ಲಿ ಮತ್ತು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಮ್ಮ ಕಾಲೇಜಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಹಮ್ಮಿಕೊಂಡು ತುಂಬ ಇಶ್ ತುಂಬ ಅದ್ಧೂರಿಯಾಗಿ ಈ ಒಂದು ಶಿಕ್ಷಕರ ದಿನಾಚರಣೆಯನ್ನು ಆರಂಭಿಸಿದ್ದಾರೆ. ಮತ್ತು ಅದೇ ರೀತಿಯಾಗಿ ಏನು ಹೇಳ್ತೀನಂದರೆ, ಈ ಒಂದು ಶಿಕ್ಷಕರು ಮತ್ತು ಏನು ಒಂದು ವಿದ್ಯಾರ್ಥಿಗಳಿಗೆ ಯಾವ ಥರ ಅಂದ್ರೆ, ಗುರು ಅಂದರೆ ಒಂದು ಗುರಿ ಇರಬೇಕಂದ್ರೆ ಆ ಗುರಿ ಹಿಂದೆ ಗುರುಗಳಿರಬೇಕು. ಆ ಗುರುಗಳು ಯಾವ ಥರ ಹೇಳ್ತಾರೆ ಆ ಥರ ಒಂದು ಪಾಲನೆ ಮಾಡಿದಾಗ ಆ ಒಂದು ಶಿಕ್ಷಕರ ಸಾರಿ ಆ ಒಂದು ವಿದ್ಯಾರ್ಥಿಗಳ ಏನೊಂದು ಗುರಿ ಇರುತ್ತೆ, ಆ ಗುರಿಯನ್ನು ಸಾಧನೆ ಮಾಡೋಕ್ಕೆ ಆಗುತ್ತೆ. ಈ ಒಂದು ಈ ಒಂದು ಕಾಲೇಜಿಗೆ ಸನ್ಮಾನ ಸನ್ಮಾನ್ಯವಾಗಿ ಕರೆದಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಎಲ್ಲ ಒಂದು ಅಧ್ಯಾಪಕರಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯ.
ನಾವು ಕ್ಲಾಸೆಲ್ಲ ಸೇರಿ ವಿಶೇಷವಾಗಿ ಶಿಕ್ಷಕರ ದಿನಾಚರಣೆ ಮಾಡಬೇಕು ಅಂತ ಆಚರಣೆ ಮಾಡಬೇಕು ಅಂತ ಪ್ರಿನ್ಸಿಪಲ್ ಮ್ಯಾಮ್ನ ಕೇಳಿ ನಾವು ಚೆನ್ನಾಗಿ ಡೆಕೋರೇಟ್ ಮಾಡಿ ಎಲ್ಲ ಸೆಲೆಬ್ರೇಟ್ ಮಾಡಿದ್ರಿ. ನಾವು ಗುರುಗಳು ಅಂದರೆ ಅದೊಂಥರ ತಂದೆ ತಾಯಿ ಋಣ, ಗುರು ಋಣ ತೀರ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವೊಂದು ಈ ಸೆಲೆಬ್ರೇಟ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ.
ಖುಷಿ ಆಯ್ತಾ?
ಹೌದು ಸರ್, ಆಯ್ತು ಸರ್.
ಜ್ಞಾನದಿಂ ಮೇಲಿಲ್ಲ, ಶ್ವಾನದಿಂ ಕೀಳಿಲ್ಲ, ಭಾನುಮಂಡಲದಿಂ ಬೆಳಗಿಲ್ಲ ಜಗದೊಳಗೆ, ಜ್ಞಾನವೇ ಅಧಿಕ ಸರ್ವಜ್ಞ ಅನ್ನೋ ಮಾತಿದೆ. ಅಂತಹ ಜ್ಞಾನ ದೀವಿಗೆಯನ್ನು ಇಡೀ ವಿದ್ಯಾರ್ಥಿ ಜೀವನಕ್ಕೆ ಬೆಳಕಾಗಲಿ, ಆ ಬೆಳಕಾಗೋ ಬೆಳಕು ಜೀವನಕ್ಕೆ ಸ್ಫೂರ್ತಿಯಾಗಲಿ ಅನ್ನೋ ನಿಟ್ಟಿನಲ್ಲಿ ತನ್ನ ಜೀವನವನ್ನು ವಿದ್ಯಾರ್ಥಿಗಳಿಗಾಗಿ ಕಳೆದಂತಹ ಪ್ರತಿಯೊಬ್ಬ ಶಿಕ್ಷಕರಿಗೆ, ಅದು ಶಿಕ್ಷಕರ ದಿನಾಚರಣೆ ದಿನ ಅತ್ಯುತ್ತಮ ಸರ್ವೋತ್ತಮ ಶಿಕ್ಷಕರಾಗಿರ್ತಕ್ಕಂಥ ಸರ್ವಪಲ್ಲಿ ರಾಧಾಕೃಷ್ಣನ್ ರವರನ್ನು ಶಿಕ್ಷಕರ ದಿನಾಚರಣೆಯನ್ನು ಜಚನಿ ಕಾಲೇಜಿನಲ್ಲಿ ತುಂಬ ಅರ್ಥಪೂರ್ಣವಾಗಿ ಅರ್ಥಗರ್ಭಿತವಾಗಿ ಆಚರಣೆ ಮಾಡಿದ್ದಾರೆ. ವಿದ್ಯಾರ್ಥಿಗಳಿಂದ ಶಿಕ್ಷಕರಿಗೆ ಗೌರವ ಸಮರ್ಪಣೆ ಆಗಿರೋದು ನಿಜವಾಗ್ಲೂ ಮಾದರಿ. ಈ ರೀತಿಯ ಕೆಲಸಗಳು ಮುಂದಿನ ದಿನಗಳಲ್ಲೂ ಯಶಸ್ವಿಯಾಗಿ ಮುನ್ನಡೆಯಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಚಿಕ್ಕಬಳ್ಳಾಪುರ. ನೀವಿನ್ನು at Vishwabharati twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.